Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ, ಹಂಗಾಗಿ ಚಿಕನ್ ತೊಗೊಬಂದಿದ್ರು. ಚಿಕನ್ ಪೆಪ್ಪರ್ ಚಿಕನ್ ಮಾಡೋಣ ಅಂತ ಮತ್ತು ಸ್ವಲ್ಪ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿ ಮಾಡೋಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಇಂಚಷ್ಟು ಶುಂಠಿ ಕಟ್ ಮಾಡಿ, ಮತ್ತು ಒಂದು ಚಿಕ್ಕ ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ನಾನು ಹಸಿದೆ ಹಾಕ್ತಾಯಿದ್ದೀನಿ, ಅದು ಎಣ್ಣೆಲಿ ಹುರ್ಕೊಂಡಿಲ್ಲ ನಾನು, ಹಸಿದೆ ಹಾಕಿ ಇವತ್ತು ಗ್ರೇವಿ ಮಾಡ್ತಾಯಿದ್ದೀನಿ. ಸುಮಾರು ವೆರೈಟಿಲಿದೆ, ಬಟ್ ನಾನು ಒಂದು 2-3 ಥರ ಮಾಡ್ತೀನಿ. ಬಟ್ ಇವತ್ತು ಹಸಿದೆ ಹಾಕ್ಬಿಟ್ಟು ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನು ಪುದೀನ, ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಹಸಿರು ಮೆಣಸಿನ್ಕಾಯಿ ಒಂದು 3-4 ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಕಡಿಮೆ ಮಕ್ಕಳು ತಿನ್ನೋದು, ಹಂಗಾಗಿ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊತಾ ಇದ್ದೀನಿ. ನೀವೆಲ್ಲ ಹೆಂಗೆ ಖಾರ ತಿಂತೀರಾ ನೋಡಿ, ಆ ಥರ ನೋಡಿ ಹಾಕ್ಕೊಳ್ಳಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇವಾಗ 4-5 ಗೋಡಂಬಿ ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಇದೊಂಥರ ತೆಂಗಿನಕಾಯಿ ಹಾಕ್ತೀರಾ, ಗೋಡಂಬಿ ಹಾಕ್ಬಿಟ್ಟು ಗಸಗಸೆ ಹಾಕಿ ಮಾಡ್ತೀರಂಥ ಗ್ರೇವಿದು. ಇವಾಗ ಇದು ನುಣ್ಣಗೆ ಪೇಸ್ಟ್ ಥರ ರುಬ್ಕೊಳ್ಳೋಣ. ಈಗ ಒಂದು ಅರ್ಧ ಕಪ್ ಮೊಸರು ಹಾಕಿನೂ ರುಬ್ಕೊತಾ ಇದ್ದೀನಿ. ನುಣ್ಣಗಿರಬೇಕು, ಗ್ರೇವಿ ಚೆನ್ನಾಗಿ ಬರುತ್ತೆ. ರುಬ್ಕೊಂಡು ಈಗ ಒಂದು ಬಾಣಲಿ ಇಟ್ಕೊಂಡು ನಾನು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು ಸಣ್ಣಕ್ಕೆ ಅದನ್ನು ಸ್ವಲ್ಪ ಕೆಂಪಗಾಗೋ ಥರ ಹುರಿಬೇಕು. ಹುರಿದ್ಮೇಲೆ ಈಗ ಒಂದು 3/4 kg chicken ಹಾಕ್ತಾಯಿದ್ದೀನಿ. ಸ್ವಲ್ಪ ಪೆಪ್ಪರ್ ಚಿಕನಿಗೂ ಇಟ್ಕೊಂಡು ನಾನು ಇದಕ್ಕೊಂದು 3/4 kg ಹಾಕ್ತಾಯಿದ್ದೀನಿ. ಪೆಪ್ಪರ್ ಚಿಕನ್ಗೆ ಒಂದು ಅರ್ಧ kg ಹಾಕಿದ್ದೀನಿ. ಈಗ ಉಪ್ಪು ಹಾಕ್ಬಿಟ್ಟು ಅರಿಶಿನ ಪುಡಿ ಹಾಕ್ಬಿಟ್ಟು ಸ್ವಲ್ಪ ನೀರು ಬಿಡೋ ಥರ ಚಿಕನ್ಗೆ ನಾವು ಹುರಿಬೇಕು. ನೋಡಿ, ಆ ಥರ ಎಲ್ಲ ಸ್ವಲ್ಪ ಚೆನ್ನಾಗಿ ಅರ್ಧ ಮುಕ್ಕಾಲು ಭಾಗ ಬೆಂದೋಗ್ಬಿಟ್ಟಿದೆ. ಆ ಚಿಕನ್ ಬಿಟ್ಕೊಂಡಿರೋ ನೀರಲ್ಲೇ ನಾವೇನು ಎಕ್ಸ್ಟ್ರಾ ನೀರು ಹಾಕಿಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೇಲೇ ಮಾಡಿಟ್ಕೊಂಡಿರ್ತೀನಿ, ಹೊರಗಡೆಯಿಂದ ಏನು ತರಲ್ಲ, ಅದನ್ನೇ ಹಾಕ್ತಾಯಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಇವಾಗ ಮಸಾಲೆ ಐಟಮ್ ಹಾಕೋಣ. ಇವಾಗ ಚಿಕನ್ ಮಸಾಲ ಪ್ಯಾಕೆಟ್ ಒಂದು ಹಾಕಿದ್ದೀನಿ, ಅಚ್ಕಾರದ ಪುಡಿ ಸ್ವಲ್ಪ, ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಖಾರ ನೋಡ್ಕೊಂಡು ಹಾಕಿ. ಈಗ ಧನಿಯಾ ಪೌಡ್ರು, ಗರಂ ಮಸಾಲ ಇಷ್ಟು ಹಾಕಿ ಇನ್ನೊಂದು ಸಲ ಕೈ ಆಡಿಸ್ಬೇಕದು. ಚಿಕನ್ಗೆಲ್ಲ ಹೊಂದ್ಕೊಬೇಕು ಮಸಾಲ, ಹಂಗಾಗಿ ಇನ್ನೊಂದು ಸಲ ತಿರುಗಿಸ್ಕೊಂಡ್ಮೇಲೆ ಈಗ ಏನು ರುಬ್ಬಿಟ್ಕೊಂಡಿದ್ದೀವಿ ಮಸಾಲ ಅದನ್ನು ಹಾಕ್ಕೊಳ್ಳೋದು. ಈಗ ಹಾಕ್ಕೊಂಡು ನೀರು ನೋಡಿ ಎಷ್ಟು ಬೇಕು ನಿಮಗಾಗುತ್ತೆ, ಗ್ರೇವಿ ಥರ ಬೇಕಿಲ್ಲ ಒಂಚೂರು ಲೈಟಾಗಿ ಸಾಂಬಾರು ಥರ ಇರಬೇಕಾ ಆ ಥರ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಲೋಟ ನೀರು ಹಾಕ್ತಾಯಿದ್ದೀನಿ ಚಿಕ್ಕ ಲೋಟದಲ್ಲಿ. ಸ್ವಲ್ಪ ಕಡಿಮೆನೇ ಗ್ರೇವಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿರೋದು. ಈ ಥರ ಬಂದರೆ ಸಾಕು. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಪುದೀನ ಹಾಕಿ ಸ್ಟವ್ ಆಫ್ ಮಾಡಿದ್ರೆ ಮುಗೀತು.
ನೋಡಿ, ಅಡುಗೆ ಮನೇಲಿ ನಿಂತ್ಕೊಂಡು ಮಧ್ಯಾಹ್ನ ಟೈಮಂತೂ ಅಡುಗೆನೇ ಮಾಡೋಕ್ಕಾಗಲ್ಲ, ಅಷ್ಟು ಸೆಕೆ ಬರ್ತಾಯಿದೆ ನನಗೆ. ನಂತರ ಯಾರಿಗೆಲ್ಲ ಆಗುತ್ತೆ ಈ ಬೇಸಿಗೆ ಟೈಮಲ್ಲಿ ಸ್ಟವ್ ಮುಂದೆ ನಿಂತ್ಕೊಂಡ್ರೆ ಈ ಥರ ಸೆಕೆ ಯಾರಿಗೆಲ್ಲ ಆಗುತ್ತೆ ಕಮೆಂಟ್ ಮಾಡಿ. ನನಗಂತೂ ಹೀಗೇ ಬೆಳಗ್ಗೆ ಟೈಮ್ ಮಾಡಿದ್ರೆ ಅಷ್ಟೊಂದೇನು ಸೆಕೆ ಬರೋಲ್ಲ ನನಗೆ, ನಾರ್ಮಲ್ ಇರುತ್ತೆ. ಈ ಥರ ಮಧ್ಯಾಹ್ನ ಟೈಮ್ 1 ಗಂಟೆ 2 ಗಂಟೆಯಲ್ಲಿ ಬಂದು ಅಡುಗೆ ಮಾಡಿದ್ರೆ ಮಾತ್ರ ಆ ಗ್ಯಾಸ್ ಹತ್ರ ನಿಂತ್ಕೊಳ್ಳೋಕ್ಕಾಗಲ್ಲ, ಎಷ್ಟೊತ್ತು ಹೊರಗೆ ಹೋಗ್ಬಿಡ್ತೀನಪ್ಪ ಅನ್ನಿಸ್ತಾ ಇರುತ್ತೆ ನನಗೆ. ಒಟ್ಟಿನಲ್ಲಿ ಈಗ ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡು ಬಂದಿರೋ ಥರ ಇದೆ, ಅಂದರೆ ಅದು ಬೆವರು, ಆದರೆ ಆ ಥರ ಅನ್ನಿಸ್ತಾ ಇರುತ್ತೆ. ಬೆಳಗ್ಗೆ ಫೇಸ್ ವಾಶ್ ಮಾಡಿರೋದು ಕೂಡ ಗೊತ್ತಾಗಲ್ಲ, ಇವಾಗ ಹೊಸ್ದಾಗಿ ಫೇಸ್ ವಾಶ್ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಮುಖದಲ್ಲಿ ಮಾತ್ರ ಕ್ರೀಮು ಪೌಡ್ರು ಏನೂ ಇರೋದಿಲ್ಲ, ಎಲ್ಲ ಸೆಕೆ ನೀರಲ್ಲೇ ಹೋಗ್ಬಿಟ್ಟಿರುತ್ತೆ. ನಂತರ ಯಾರಿಗೆಲ್ಲ ಆಗುತ್ತೆ ಕಮೆಂಟ್ ಮಾಡಿ. ಬೇಸಿಗೆ ಮುಗಿಯೋ ತನಕನೂ ಹಿಂಗೇನೆ ನನಗೆ. ಇವಾಗ ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೀನಿ. ಈಗ ಪೆಪ್ಪರ್ ಚಿಕನ್ ಮಾಡೋಕ್ಕಿಂತ ಮುಂಚೆ ಇವಾಗ ಸ್ವಲ್ಪ ಈಗ ಸೋಂಪು ಮತ್ತು ಜೀರಿಗೆ ಮೆಣಸೆಲ್ಲ ಹುರ್ಕೊಬೇಕು ಡ್ರೈಯಾಗಿ, ಅದು ಪೌಡ್ರು ಮಾಡಿ ಇಟ್ಕೊಬೇಕು. ಹಾಗಾಗಿ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಮೆಣಸು, 1 ಟೇಬಲ್ ಸ್ಪೂನು ಜೀರಿಗೆ, 1 ಟೇಬಲ್ ಸ್ಪೂನ್ ಸೋಂಪು ಹಾಕ್ಕೊಂಡಿದ್ದೀನಿ. ಈಗ ಅದು ಮೂರು ಹಾಕ್ಕೊಂಡು ಡ್ರೈಯಾಗಿ ಹುರ್ಕೊಂಡು ಅದನ್ನು ಪೌಡ್ರು ಮಾಡಿ ಇಟ್ಕೊಬೇಕು. ಇದೇ ಅಲ್ವಾ ಫ್ಲೇವರು ಪೆಪ್ಪರ್ ಚಿಕನ್ಗೆ, ಹಂಗಾಗಿ ನಾನು ಹುರಿದಿಟ್ಕೊತೀನಿ. ಪ್ಯಾಕೆಟಲ್ಲೆಲ್ಲ ಏನು ತಂದು ನಾನು ಹಾಕಲ್ಲ. ಇವಾಗ ಅದು ಹುರಿತಾ ಇದ್ರೇ ಘಮ ಬರ್ತಾಯಿದೆ, ಆ ಸ್ಮೆಲ್ಲಂತೂ ಚೆನ್ನಾಗಿರುತ್ತೆ, ಮೆಣಸು ಜೀರಿಗೆ ಇದೆಲ್ಲ ಹುರಿತಾ ಇದ್ದರೆ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಒಂದು 4-5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಎಣ್ಣೆ ಹಾಕ್ಕೊಂಡು ಇವಾಗ ಬೆಳ್ಳುಳ್ಳಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಜಜ್ಜಿ ಹಂಗೆ ಹಾಕ್ಕೊಂಡಿದ್ದೀನಿ, ಸಿಪ್ಪೆ ಏನು ತೆಗ್ದಿಲ್ಲ ನಾನು, ಅದು ಚೆನ್ನಾಗಿರುತ್ತೆ. ಇವಾಗ ಒಂದೆರಡು ಒಣಗಿರೋ ಮೆಣಸಿನ್ಕಾಯಿ ಕೂಡ ಮುರಿದು ನಾನು ಹಂಗೆ ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ಬರು ಒಣಗಿರೋ ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋದಿಲ್ಲ, ನಾನು ಹಾಕ್ಕೊಂಡು ನಾನು ಹಿಂಗೆ ಮಾಡೋದು, ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿನೇ ಇದೆ ಚಿಕನು. ನಾನು ಅದನ್ನು ಪೆಪ್ಪರ್ ಚಿಕನ್ಗಂತಲೇ ಕಟ್ ಮಾಡಿಸಿರೋದು. ಇವಾಗ ಉಪ್ಪು ಹಾಕ್ಬಿಟ್ಟು ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ಚಿಕನ್ ನೀರು ಬಿಡೋ ತನಕ ನಾವು ಹುರಿತಾ ಇರಬೇಕು. ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿದ್ದೀನಿ. ಇವಾಗ ಹುರಿತಾ ಇರಬೇಕು. ಸ್ವಲ್ಪ ಕರ್ಬೇವಿನ ಸೊಪ್ಪು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಮತ್ತು ಲಾಸ್ಟಿಗೂ ಸ್ವಲ್ಪ ಹಾಕ್ಕೊಬೇಕು. ಈಗ ನೀರು ಬಿಟ್ಕೊಳ್ಳೋ ತನಕ ಹುರಿತಾ ಇರಬೇಕು. ಅರ್ಧ ಭಾಗ ಬೆಂದೋಗ್ಬಿಡ್ಬೇಕು ನೀರು, ಅದೇ ಚಿಕನ್ ನೀರಲ್ಲೇ. ಸಿಂಪಲ್ಲಾಗಿದೆ, ಬೇಗ ಆಗಿಬಿಡುತ್ತೆ ಈ ರೆಸಿಪಿ ಮಾತ್ರ, ಜಾಸ್ತಿ ಟೈಮ್ ತಗೊಳ್ಳೋದೇ ಇಲ್ಲ. ನೋಡಿ, ಅದರಲ್ಲೇ ನೀರು ಬಿಟ್ಕೊಂಡಿದೆ, ಹಾಗಾಗಿ ಬೇಗ ಬೇಯ್ತಾ ಇದೆ ಅದರಲ್ಲೇ. ಈಗ ಒಂದು ಪ್ಲೇಟ್ ಹಾಕಿ ಮುಚ್ಚಿಟ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ನಾನು ಪ್ಲೇಟ್ ಮುಚ್ಚಿಟ್ಟಿದ್ದೀನಿ.
ನೋಡಿ, ನೀರೆಲ್ಲ ಹಂಗೆ ಅದೇ ಬಿಟ್ಕೊತಾ ಇದೆ, ಚೆನ್ನಾಗಿ ಬರ್ತಾಯಿದೆ. ಆದರೆ ಅರ್ಧ ಭಾಗ ಬೆಂದೋಗ್ಬಿಟ್ಟಿದೆ ಅದರಲ್ಲೇ. ಈಗ ಸ್ವಲ್ಪ ನೀರೆಲ್ಲ ಕಡಿಮೆ ಆಯಿತು ಅಂತಂದಾಗ ನಾನು 1.5 ಟೇಬಲ್ ಸ್ಪೂನಷ್ಟು ಶುಂಠಿ ಹಾಕಿದ್ದೀನಿ. ಶುಂಠಿ ಹಾಕ್ಕೊಂಡು ಇವಾಗ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಬರೀ ಗ್ರೇವಿಗೆಲ್ಲ ಡ್ರೈ ಇರೋದಕ್ಕೆ, ಸ್ವಲ್ಪ ಅದು ಬೇಯ್ಕೊಳ್ಳೋಕ್ಕೆ, ಚಿಕನ್ ಬೇಯೋದಕ್ಕಷ್ಟೇ ಹಾಕಿದ್ದೀನಿ ನಾನು. ನೋಡಿ, ಈಗ ನೀರೆಲ್ಲ ಸುಂಡೋಗ್ಬಿಟ್ಟು ಈಗ ಬೆಂದಿದೆ ನೋಡಿ, ಎಲ್ಲ ಡ್ರೈ ಆಗಿಬಿಟ್ಟಿದೆ. ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಅದನ್ನು ಡ್ರೈ ಪೌಡ್ರು ಅದನ್ನು ಹಾಕಿದ್ದೀನಿ. ಈಗ ಅದನ್ನು ಹಾಕಿ ಒಂದು 2 ನಿಮಿಷ ಕೈ ಆಡಿಸಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಪೆಪ್ಪರ್ ಚಿಕನು ರೆಡಿ ಆಯಿತು. ಈಗ ಒಂದು ಲೆಮೆನು ಅಂದರೆ ಚಿಕ್ಕ ಲೆಮೆನ್ ತೊಗೊಂಡಿದ್ದೀನಿ, ಅದು ಪೂರ್ತಿ ಒಂದು ಲೆಮೆನ್ ನಾನು ಹಾಕಿದ್ದೀನಿ. ಇವಾಗ ಅದೆಲ್ಲ ಮುಗೀತು. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದೇ ಸಂಡೇ ಸ್ಪೆಷಲ್ ನಮ್ಮ ಮನೇಲಿ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ. Thank you for watching.